ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ uppe news, ನಾನು ನಿಮ್ಮ ಪ್ರಿಯ. ಅಂಗವಿಕಲರ ನೆರವಿಗೆ ಅಧಿಕಾರಿಗಳು ಪ್ರಾಮಾಣಿಕ ಸೇವೆ ಸಲ್ಲಿಸಿ-ರಾಜ್ಯ ಆಯುಕ್ತ ದಾಸ್ ಸೂರ್ಯವಂಶಿ. bidar, ನವೆಂಬರ್ ಇಪ್ಪತ್ತೊಂದು (ಕರ್ನಾಟಕ ವಾರ್ತೆ): ಅಂಗವಿಕಲರ ನೆರವಿಗೆ ಅಧಿಕಾರಿಗಳು ಹೆಚ್ಚಿನ ಕಾಳಜಿಯನ್ನು ವಹಿಸಿ ಪ್ರಾಮಾಣಿಕ ಸೇವೆ ನೀಡುವಂತೆ ಅಂಗವಿಕಲ ವ್ಯಕ್ತಿಗಳ ಅಧಿನಿಯಮದ ರಾಜ್ಯ ಆಯುಕ್ತರಾದ ದಾಸ ಸೂರ್ಯವಂಶಿ ಅವರು ಇಂದಿಲ್ಲಿ ಕರೆಯನ್ನ ನೀಡಿದರು. ಇಂದು ಜಿಲ್ಲಾಧಿಕಾರಿಗಳು ಕಚೇರಿ ಸಭಾಂಗಣದಲ್ಲಿ ಜರುಗಿದಂತಹ ವಿವಿಧ ಇಲಾಖೆಗಳಿಗೆ ವಿಕಲಚೇತನರ ಪುನರ್ವಸತಿ ಕುರಿತು ಪ್ರಗತಿ ಪರಿಶೀಲನಾ ಸಭೆಯನ್ನು ಅಧ್ಯಕ್ಷ ವಹಿಸಿದ್ರು. ಅವರು ಮಾತನಾಡಿದರು. ಸರ್ಕಾರದ ಆದೇಶದಂತೆ ಎಲ್ಲ ಇಲಾಖೆಗಳ ಶೇಕಡ ಐದು ಪ್ರತಿಶತರಷ್ಟು ಅನುದಾನ ಕಡ್ಡಾಯವಾಗಿ ಅಂಗವಿಕಲರ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ವ್ಯಯಿಸಬೇಕು ಅಂತ ತಿಳಿಸಿದಂತಹ ಅವರ ಶಿಕ್ಷಣ, ಆರೋಗ್ಯ ಹಾಗೂ ಉದ್ಯೋಗದಲ್ಲಿಯೂ ಸಹ ಶೇಕಡ ಐದರಷ್ಟು ಮೀಸಲಿಡತಕ್ಕದ್ದು ಎಂದು ಅವರು ತಿಳಿಸಿದರು. ಕೇಂದ್ರ ಸರ್ಕಾರದ ಪಿಎಂಡಿಕೆ ಯೋಜನೆಯಡಿ ಬೀದರ್ ಸೇರಿದಂತೆ ರಾಜ್ಯದ ನಾಲ್ಕು ಕಡೆ ಅಂಗವಿಕಲರ ಚಿಕಿತ್ಸೆಗಾಗಿ ಐವತ್ತು ಕೋಟಿಗಳ ಅನುದಾನದಲ್ಲಿ ವ್ಯವಸ್ಥಿತವಾದಂತಹ ಆಧುನಿಕ ಚಿಕಿತ್ಸಾ ಕೇಂದ್ರವನ್ನು ಸ್ಥಾಪಿಸಲಾಗುತ್ತಿದೆ ಅಂತ ದಾಸ್ ಅವರು ತಿಳಿಸಿದರು. ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಜಿಲ್ಲಾ ಮಟ್ಟದ ಅಂಗವಿಕಲರ ಅಭಿವೃದ್ಧಿ ಸಮಿತಿಯು ಪ್ರತಿ ತಿಂಗಳಿಗೊಮ್ಮೆ ಎಲ್ಲ ಇಲಾಖೆಗಳ ಪ್ರಗತಿ ಪರಿಶೀಲನಾ ಸಭೆ ನಡೆಸತಕ್ಕದ್ದು. ಅಧಿಕಾರಿಗಳು ಅಂಗವಿಕಲರಿಗೆ ನಿರಾಸಕ್ತಿ ತೋರದೆ ಅಲೆದಾಡಿಸದೆ ಸಮಸ್ಯೆಗಳನ್ನು ಪರಿಹರಿಸಬೇಕೆಂದು ಒಟ್ಟು ಇಪ್ಪತ್ತೊಂದು ತರದ ವಿವಿಧ ಅಂಗವಿಕಲತೆಯನ್ನು ಗುರುತಿಸಲಾಗಿದೆ. ಎಲ್ಲ ಇಲಾಖೆಗಳ ಕಟ್ಟಡಗಳು ಅಂಗವಿಕಲ ಸ್ನೇಹಿಯಾಗಿರಬೇಕು. ಚಿಕ್ಕ ಮಕ್ಕಳಿಗೆ ಅಂಗವಿಕಲತೆಯನ್ನು ಗುರುತಿಸಿ ತಕ್ಷಣವೇ ಚಿಕಿತ್ಸೆ ನೀಡುವಲ್ಲಿ ಅಧಿಕಾರಿಗಳು ಮುಂದಾಗಬೇಕು. ಅಧಿಕಾರಿಗಳು ಅಂಗವಿಕಲರಿಗೆ ದಾರಿದೀಪವಾಗಬೇಕೆಂದು ರಾಜ್ಯದ ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಏಳು ಸಾವಿರ ಅಂಗವಿಕಲರು ನೇಮಕವಾಗಿರುವುದು ದಾಖಲೆಯಾಗಿದೆ. ವಸತಿ ಶಾಲೆಗಳಲ್ಲಿ ಯಾವುದೇ ಪರೀಕ್ಷೆ ಇಲ್ಲದೆ ಅಂಗವಿಕಲರ ವಿದ್ಯಾರ್ಥಿಗಳು ನೇರವಾಗಿ ಪ್ರವೇಶ ಪಡೆಯಬಹುದಾಗಿದೆ ಎಂದು ದಾಸ್ ಸೂರ್ಯವಂಶಿ ಅವರು ತಿಳಿಸಿದರು. ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರು ಇಲಾಖೆಯವರಾದ ಅಂಗವಿಕಲರ ಕುರಿತಾದ ಪ್ರಗತಿ ಪರಿಶೀಲನಾ ಸಭೆಯನ್ನು ನಡೆಸಿದರು. ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಅಧಿಕಾರಿ ಶ್ರೀಧರ್ ಎಂಎಸ್ ಅವರು ಮಾತನಾಡಿದರು. ಜಿಲ್ಲೆಯಲ್ಲಿ ಒಟ್ಟು ಒಂದು ಪಾಯಿಂಟ್ ನಲವತ್ತು ಲಕ್ಷ ಆರು ವರ್ಷದೊಳಗಿನ ಮಕ್ಕಳಿದ್ದು, ಪ್ರಸಕ್ತ ಸಾಲಿನಲ್ಲಿ ತೊಂಬತ್ತೆರಡು ಸಾವಿರ ಮಕ್ಕಳನ್ನು ಪರೀಕ್ಷಿಸಲಾಗಿದೆ. ಎರಡುನೂರ ಎಂಟು ಅಂಗವಿಕಲರ ಮಕ್ಕಳನ್ನು ಗುರುತಿಸಲಾಗಿದೆ. ಅಂಗನವಾಡಿ ಕಾರ್ಯಕರ್ತೆಯರು ಮನೆ ಮನೆಗೆ ತೆರಳಿ ಚಿಕ್ಕ ಮಕ್ಕಳ ಪರೀಕ್ಷಾ ಮಾಡ್ತಾರೆ. ಯಾವುದಾದರೂ ಸಮಸ್ಯೆ ಕಂಡು ಬಂದಲ್ಲಿ ಆರೋಗ್ಯ ಇಲಾಖೆಗೆ ಮಾಹಿತಿಯನ್ನು ನೀಡ್ತಾರೆ. ರಾಷ್ಟ್ರೀಯ ಬಾಲ ಸ್ವಾಸ್ಥ್ಯ ಯೋಜನೆಯಡಿ ಅಂಗವಿಕಲರ ಮಕ್ಕಳಿಗೆ ಹಲವಾರು ಸೌಲಭ್ಯಗಳಿದ್ದು, ಪ್ರತಿ ವರ್ಷ ಐವತ್ತು ಸಾವಿರವರೆಗೆ ಚಿಕಿತ್ಸಾ ಅನುದಾನ ನೀಡಲು ಅವಕಾಶವಿದೆ ಅಂತ ಕೂಡ ಹೇಳಿದರು. ಸಾರ್ವಜನಿಕ ಶಿಕ್ಷಣ ಇಲಾಖೆ ಉಪನಿರ್ದೇಶಕ ಸಲೀಂ ಪಾಷಾ ಮಾತನಾಡಿ, ಎಲ್ಲ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಕಡ್ಡಾಯವಾಗಿ ಆರೋಗ್ಯ ತಪಾಸಣೆ ನಡೆಸಲಾಗುತ್ತಿದ್ದು, ಪ್ರತಿ ಬ್ಲಾಕ್ ಹಂತದಲ್ಲಿ ಐಸಿಐಆರ್ ತರಬೇತಿ ಹೊಂದಿದ್ದ ಶಿಕ್ಷಕರಿದ್ದಾರೆ. ಸಮಗ್ರ ಶಿಕ್ಷಣ ಯೋಜನೆಯಡಿ ಅಂಗವಿಕಲರ ಶಾಲೆಯಲ್ಲಿ ಹಾಗೂ ಗೃಹ ಆಧಾರಿತ ಶಿಕ್ಷಣ ನೀಡಲಾಗ್ತಿದೆ ಅಂತ ಹೇಳಿದರು. ಜಿಲ್ಲಾ ಅಂಗವಿಕಲ ಅಧಿಕಾರಿಗಳು ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟು ನಾಲ್ಕು ನಲವತ್ತೆರಡು ಸಾವಿರ ಆರುನೂರ ಮೂವತ್ತೆರಡು ಅಂಗವಿಕಲರಿದ್ದು, ಎಲ್ಲರಿಗೂ ಗುರುತಿನ ಚೀಟಿ ನೀಡಲಾಗಿದೆ ಎಂದರು. ಸಾರಿಗೆ ಇಲಾಖೆಯ ಬಸ್ ನಿಲ್ದಾಣದ ಮಳಿಗೆಗಳಲ್ಲಿ ಶೇಕಡ ಹತ್ತರಷ್ಟು ಅಂಗವಿಕಲರಿಗೆ ಕಡ್ಡಾಯವಾಗಿ ಮೀಸಲಾಗಿದೆ. ಬಸ್ ನಿಲ್ದಾಣಗಳಲ್ಲಿ ತ್ರಿಚಕ್ರ ವಾಹನ ಇಡಲಾಗಿದೆ ಹಾಗೂ ಉಚಿತ ಪ್ರಯಾಣಕ್ಕೆ ಅವಕಾಶ ಇದೆ ಎಂದು ಅಧಿಕಾರಿಗಳು ತಿಳಿಸಿದರು. ಕೃಷಿ ಇಲಾಖೆಯಲ್ಲಿ ಎಪ್ಪತ್ತೆಂಟು ಅಂಗವಿಕಲ ಕೃಷಿಕರನ್ನ ಗುರುತಿಸಲಾಗಿದೆ. ಅವರಿಗೆ ಬೀಜ, ರಸಗೊಬ್ಬರ ಹಾಗೂ ಕೃಷಿ ಯಂತ್ರೋಪಕರಣವನ್ನು ನೀಡಲಾಗುತ್ತಿದೆ ಎಂದು ಜಂಟಿ ಕೃಷಿ ನಿರ್ದೇಶಕ ಡಾಕ್ಟರ್ ಜಿಯಾವುಲ್ಲಾ ತಿಳಿಸಿದರು. ತೋಟಗಾರಿಕೆ ಇಲಾಖೆಯಲ್ಲಿ ನಲವತ್ಮೂರು ಅಂಗವಿಕಲರು ವಿವಿಧ ಸೌಲಭ್ಯಗಳಿಗೆ ಅರ್ಜಿ ಸಲ್ಲಿಸಿದ್ದು, ಅವರಿಗೆ ಎಲ್ಲ ಸೌಲಭ್ಯ ನೀಡಲಾಗುವುದೆಂದು ಉಪನಿರ್ದೇಶಕರಾದ ವಿಶ್ವನಾಥ್ ಜಿಳ್ಳೆ ಅವರು ತಿಳಿಸಿದರು. ಇದಾಗಿತ್ತು ಇವತ್ತಿನ ವಿಶೇಷ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ uppe news.
Year once class train ಮಾಡಬೇಕು. ಅದನ್ನು.
ಅಲ್ಲಿ ಬಂದಂಥ ಮಕ್ಕಳು, this year mostly you might be having more than eighty thousand student in the entire district. ಅದರಲ್ಲಿ ಎಷ್ಟು ಮಕ್ಕಳಿಗೆ ಈವರೆಗೆ ಹಾಫ್ ಆಫ್ the year ಮುಗಿದಿದೆ, ಎಷ್ಟು ಮಕ್ಕಳಿಗೆ ನೀವು ತಾವು ಸ್ಕ್ರೀನಿಂಗ್ ಮಾಡಿದ್ರಿ? ಅದರಲ್ಲಿ how many children have been identified who has deformity or disability, what not?
Yes. In the year twenty three twenty four one lakh seventy thousand nine eighty two were screened, sir.
Hmm
ಆಮೇಲೆ ಈಗ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ನಲ್ಲಿ ninety two thousand eight hundred and twenty ಮಕ್ಕಳು ಸ್ಕ್ರೀನಿಂಗ್ ಆಗಿದೆ.
ಒನ್ ಲ್ಯಾಕ್ ಮಕ್ಕಳಿದ್ದಾರೆ, but we shouldn't play with them. Their life has to be restored. ಆ ನಿಟ್ಟಲ್ಲಿ ದಯವಿಟ್ಟು ಸ್ವಲ್ಪ inclusive education, social education department, health department, social welfare department, ಈಗ ನಮ್ಮ ಕ್ರೈಸ್ಟ್ ಸ್ಕೂಲ್ನಲ್ಲಿ, ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ten percent reservation, that too ನಮ್ಮ bench mark disability forty percent ಇದೆ. ಯಾರು ನಲ್ವತ್ತು ಪರ್ಸೆಂಟ್ಗಿಂತ ಹೆಚ್ಚಾಗಿದ್ದಾರೆ ಅವರಿಗೆ ಸೌಲಭ್ಯ. ಬಟ್ ಈ ಸರ್ವ ಈ ನಮ್ಮ ಹೊಸ ಒಂದು ಆರ್ಡರ್ ಮಾಡಿದ್ದೇವೆ, ಎಲ್ಲ ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ten percent mandatory, that too twenty five percent disability ಇದ್ರೆ ಸಾಕು, and without entrance exam. So ಎಷ್ಟು ಮಕ್ಕಳಿಗೆ ಒಳ್ಳೆ ಆಗ್ಬೋದು. ಸೊ ಅದು ಪ್ರಚಾರ ಇಲಾಖೆದವರು ಅದು ರೆಸಲ್ಯೂಷನ್ ಜಡ್ ಪಿ ಯಾವುದು ಪ್ರಪೋಸಲ್ ಸ್ಯಾಂಕ್ಷನ್ ಮಾಡ್ಕೋಬೇಕಾದ್ರೆ ಮಿನಿಮಮ್ ಟೆನ್ ಪರ್ಸೆಂಟ್ ಅಂಗವಿಕಲ ಕೊಟ್ಟಾಗೆ ಸೈನ್ ಮಾಡ್ತಾ ಇದಾರೆ ಅವರು. ನಾವು ಐದು ಪರ್ಸೆಂಟ್ ಕೊಡ ಅಂತ ಹೇಳ್ತಾ ಯೂಸ್ ಮಾಡ ಮಾಡಿ ಅಂತ ಹೇಳ್ತಾ ಇದ್ದೀವಿ. In regard the inclusive education, be serious, D D P please be very serious in this regard, inclusive. Otherwise give them the special training. ಯಾವ್ದಾದ್ರು ಹಾಸ್ಟೆಲ್ ತಗೊಳ್ಳಿ, ಒಂದು ಮೂರು ತಿಂಗಳಲ್ಲಿ ಬ್ರೈಲ್ ಕಾನ್ಸೆಪ್ಟ್ ಕಲಿಸ್ಬಿಡಿ ಅವರಿಗೆ, ಒಂದು ಯಾರೋ ಸೈನ್ ಲ್ಯಾಂಗ್ವೇಜ್ ಎಕ್ಸ್ಪರ್ಟ್ ಕಲಿಸ್ಬಿಡಿ. Then only that will become, otherwise they will they will their future will be spoiled. ಏನು ಉಪಯೋಗ ಇಲ್ಲ. And R B S K, you have got very large responsibility in regard to the corrective surgeries, early intervention center, whereby ninety percent of the disability can be discarded very easily. ಅದಕ್ಕೆ ತಮ್ಮದು every year you have been given the very beautiful work, up to zero to eighteen ವರೆಗೆ ಸ್ಕ್ರೀನ್ ಮಾಡಬೇಕು ತಾವೆಲ್ಲ ಮಕ್ಕಳಿಗೆ. ಶಿಕ್ಷಣ ಇಲಾಖೆ ಇನ್ಕ್ಲೂಸಿವ್ ಎಜುಕೇಶನ್ ಮಾಡಿ, I don't have any objection, but let them achieve something in their life. Otherwise simply statistic, ತಾವು ನೈಂಟಿ ಟೂ ಥೌಸಂಡ್ ಮಕ್ಕಳು ತೋರಿಸ್ತಾ ಇದ್ದೀರಿ ನಮಗೆ ಇಡೀ ದೇಶ ರಾಜ್ಯದಲ್ಲಿ. What they are, what is happening with them?